ಹಸ್ಬೆಂಡ್ ಕೈಯಾಗ ತಲೆಗೆ ಎಣ್ಣೆ ಹಚ್ಕೊಂಡ್ರ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಅಷ್ಟು ಮಸ್ತ್ ಹಚ್ತಾರ.
ಫ್ರೆಂಡ್ಸ್, ಇವತ್ತು ನಾವು ಮಹಾನಟಿ ಆಡಿಷನಿಗೆ ಬಂದಿದ್ವಿ. ಅಲ್ಲಿ ನಮ್ಗೆ ನನ್ನ ಸಬ್ಸ್ಕ್ರೈಬರ್ ಅಂತ ನನಗೂ ಗೊತ್ತಿರಲಿಲ್ಲ.
ಕಲಸಿಟ್ಟಿನಿ. ಮೈದಾ ಯಾವುದೇ ಕಾರಣಕ್ಕೂ ಬಳಸಕ್ಕೆ ಹೋಗ್ಬೇಡ್ರಿ. ಸೊ ಈಗ ಬರ್ರಿ.
ಬಾಬಾ ಸಾಗು ನೋಡಿದ್ರೆ ಮಸ್ತ್ ಐತಿ.
ಬಾಂಬೆ ಸಾಗು. ಅತ್ತೆ ಅಮ್ಮ ಇಬ್ಬರು ತೊಗೊಂಡು ಬಂದಿರೋದು ಇನ್ನೂ ತೆಗ್ದಿಲ್ಲ, ಗೊತ್ತಾದ್ರೆ ಬೈದು ಬಿಡ್ತಾರ, ತಂದಿದ್ದು ತೆಗೆದಿಡಕ್ಕೆ ಬರಲನ ಅಂತೇಳಿ.
ನಾಯಕ ಮಹಾನಟಿಗೆ ಸ್ವಾಗತ ಸುಸ್ವಾಗತ.
Thank you, thank you. ಮಾತಾಡಿ. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸೊ ಇವತ್ತು ಮುಂಜಾನೆನೇ ವ್ಲಾಗ್ ಶುರು ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ದೆ, ಕಸ ಹೊಡಿದು, ಮನೆ ಒರೆಸೋದು, ಆಮೇಲೆ ಗಿಡಗಳಿಗೆ ನೀರು ಹಾಕೋದು, ಅದೆಲ್ಲ ಮುಗಿಸಿ ಶುರು ಮಾಡ್ಕೊಂಡಿನಿ. ಆವಾಗನ ಶುರು ಮಾಡಬೇಕು ವ್ಲಾಗ್ ಅಂತ ಅಂದ್ಕೊಂಡೆ, ಬಟ್ ಫಸ್ಟ್ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತೇಳಿ ಕೆಲಸ ಮುಗಿಸಿ ಸಿಗಾತ್ತೀನಿ. ಒಂದು 15-20 ದಿನ ಆಯಿತು ಬರೀ ಟ್ರಾವೆಲ್ ವ್ಲಾಗು ಅದು ಇದು ಹಾಕೀನಿ. ಸೊ ನಿಮಗೂ ಚೇಂಜಸ್ ಇರಲಿ ಅಂತೇಳಿ ಇವತ್ತು ನನ್ನ ರುಟೀನ್ ಶೇರ್ ಮಾಡತ್ತೀನಿ. ನೋಡೋಣಂತ ಎಷ್ಟು ಸಾಧ್ಯ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇವತ್ತಿನ ರುಟೀನ್, ಇವತ್ತಿನ ನನ್ನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ಎಂಡ್ವರೆಗೂ ನೋಡಿರಿ. ಬರೀ ವಿಡಿಯೋನ ಶುರು ಮಾಡೋಣ ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ ಓಕೆ, ಬರ್ರಿ. ಇವತ್ತಿನ ನಾಷ್ಟಕ್ಕೆ ನಾನು Poori saagu ಮತ್ತು ಚಟ್ನಿ ಮಾಡತ್ತೀನಿ. ಇವತ್ತು ಸಂಡೇ, ಹಸ್ಬೆಂಡ್ಗಂತೂ ಸಂಡೇ ದಿನ ಮಿರ್ಚಿ ಬಜ್ಜಿ, ಈ ಮಂಡಕ್ಕಿ, ಇಲ್ಲಾಂದ್ರೆ ಪೂರಿ, ಇಲ್ಲಾಂದ್ರೆ ಜೋಳದ ವಡಿ ಈ ರೀತಿ ಇಷ್ಟ ಆಗ್ತೈತಿ. ಯಾಕಂದರೆ ಡೈಲಿ ಆ ಥರ ಎಲ್ಲ ಆಯ್ಲಿ ಫುಡ್ ತಿನ್ನಲ್ಲ, ಹಂಗಾಗಿ ಸಂಡೇ ದಿನ ಒಂದಿನ ಮಾತ್ರ ಈ ರೀತಿ ಇರ್ತೈತಿ. ಪೂರಿಗೆಲ್ಲ ಗೋಧಿ ಹಿಟ್ಟು ಕಲಸಿಟ್ಟಿನಿ. ಮೈದಾ ಯಾವುದೇ ಕಾರಣಕ್ಕೂ ಬಳ್ಸೋಕೆ ಹೋಗ್ಬೇಡ್ರಿ. ಸೊ ಈಗ ಬರ್ರಿ ನೋಡೋಣ. Poori saagu ಅದೆಲ್ಲ ಭಾಳ ಸಲ ಶೇರ್ ಮಾಡೀನಿ, ಸಾಧ್ಯ ಆದರೂ ಶೇರ್ ಮಾಡ್ತೀನಿ, ಇಲ್ಲ ಅಂದ್ರೆ ಆಮೇಲೆ ಸಿಗ್ತೀನಂತ.
ಆಲ್ಮೋಸ್ಟ್ ನನ್ನ ಹಳೆ ವ್ಯೂವರ್ಸ್ಗೆ ಗೊತ್ತಿರ್ತೈತಿ ನನ್ನ ಮಾರ್ನಿಂಗ್ ರುಟೀನ್ ಯಾವ ರೀತಿ ಇರ್ತೈತೆ ಅಂಥೇಳಿ. ಸೊ ನನ್ನ ಮಾರ್ನಿಂಗ್ ರುಟೀನ್ 1 ವೀಕ್ ನಾನು ವೀಕ್ಲಿ ಚೇಂಜ್ ಮಾಡ್ಕೊತಾ ಇರ್ತೀನಿ, ಯಾಕಂದ್ರೆ ಡೈಲಿ ಒಂದೇ ರೀತಿ ಕಂಟಿನ್ಯೂ ಮಾಡಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ನಾನು ವೇಟ್ ಲಾಸ್ಗೋಸ್ಕರ ಏನೇನು ಮಾಡಲ್ಲ, ಹೆಲ್ದಿ ರುಟೀನ್ ಮಾತ್ರ ಇರ್ತೈತೆ ನಂದು. ಯಾಕಂದ್ರೆ ನನ್ನ ವೇಟ್ ಯಾವಾಗ ಬೇಕಾದರೂ ಕಡಿಮೆ ಆಗ್ತೈತಿ, ಯಾವಾಗ ಬೇಕಾದರೂ ಹೆಚ್ಚಾಗ್ತೈತಿ ರೀ. ಸೊ ಹಂಗಾಗಿ ನಾನು ವೇಟ್ ಗೇನು ವೇಟ್ ಲಾಸ್ ಅದ್ರ ಬಗ್ಗೆ ಭಾಳ ತಲೆ ಕೆಡ್ಸ್ಕೋಕೆ ಹೋಗೋದಿಲ್ಲ. ಬಟ್ ಹೆಲ್ದಿ ರುಟೀನ್ ಅಂತೂ ಇದ್ದೇ ಇರ್ತೈತಿ. ಇವತ್ತು ಅಂದ್ರೆ ಇವತ್ತು ಹಸ್ಬೆಂಡು ಲೇಟಾಗಿ ಎದ್ದರು. ಅವ್ರು ಎದ್ದ ಮೇಲೇ ಇಬ್ರಿಗೆ ನೀರು ಕಾಸ್ಕೊಂಡ್ರಾಯ್ತು ಅಂತೇಳಿ ಈಗ ವಾರ್ಮ್ ವಾಟರ್ ಕುಡಿಯತ್ತೀನಿ. ಭಾಳ ಲೇಟ್ ಆಯ್ತು ಇವತ್ತು. ಆಮೇಲೆ ಸ್ವಲ್ಪ ಮನೆ ಕ್ಲೀನಿಂಗು, ತರಕಾರಿ ತೊಗೊಂಡು ಬಂದಿದ್ರು, ಅದೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜೆಲ್ಲ ಒರೆಸಿ ಇಡಬೇಕಾಗಿತ್ತು. ಲೇಟಾಗಿ ಸ್ನಾನ ಮಾಡಿದ್ರಾಯ್ತು ಅಂತ ಇವತ್ತು ನಾನು ಸ್ನಾನದ ಬಗ್ಗೆ ಅಷ್ಟೊಂದು ಗಮನ ಕೊಡ್ದೇ ಕೆಲಸ ಮಾಡತ್ತೀನಿ. ಈಗೇನಿಲ್ಲ, ಚಿಯಾ ಸೀಡ್ಸ್ ವಾಟ್ರ್ ಕುಡಿದು ಟಿಫಿನ್ಗೆ ರೆಡಿ ಮಾಡತ್ತೀನಿ. ಇದೆಲ್ಲ ರೆಡಿ ಮಾಡೋಷ್ಟರಲ್ಲಿ 1 ಅವರ್ ಆಗಿತ್ತು. ನಾವೇನೇ ಮಾರ್ನಿಂಗ್ ಡ್ರಿಂಕ್ ತೊಗೋತೀವಿ ಅಂತ ಅನ್ನೋದಾದ್ರೆ ಒಂದು ಹಾಫ್ ಆ್ಯನ್ ಅವರ್ ಇಲ್ಲ 1 ಅವರ್ ಬಿಟ್ಟು ಟಿಫಿನ್ ಮಾಡೋದು ಒಳ್ಳೆಯದು. ಈಗ ನೋಡಿರಿ, ನಾನು ಮೈದಾ ಹಿಟ್ಟಿನ ಒಂಚೂರು ಬಳಸ್ಲಾರ್ದನ ಗೋಧಿ ಹಿಟ್ಟಿನ ಪೂರಿ ಮಾಡೀನಿ. ಹೇಳ್ತಿರ್ತಾರೆ, ನನ್ನ ಫ್ರೆಂಡ ಹೇಳಿದ್ಲು, ಹೆಂಗೆ ಉಬ್ತಾವ ಪುರಿ ಉಬ್ತಾವ, ಮೈದಾ ಹಿಟ್ಟು ಯೂಸ್ ಮಾಡ್ಲಾರ ಗೋಧಿ ಹಿಟ್ಟಿಂದ ಅಷ್ಟ ಪೂರಿ ಉಬ್ತಾವ ಅಂತ. ಖಂಡಿತ ಉಬ್ತಾವ, ಬಟ್ ಸ್ವಲ್ಪ ಬಾಂಬೆ ರವೆ, ಚಿರೋಟಿ ರವೆ ಅಂತೀವಲ್ಲ, ಅದು ಹಾಕಿ ಕಲಸ್ರಿ, ಮಸ್ತ್ ಅಂದ್ರೆ ಮಸ್ತ್ ಉಬ್ಬುತ್ತಾವು. ಅದ್ರ ಜೊತೆಗೆ ನಾನು ಬಾಂಬೆ ಸಾಗು ಕೊಬ್ಬರಿ ಚಟ್ನಿ ಮಾಡಿದ್ದೆ. ಮಸ್ತ್ ಕಾಂಬಿನೇಷನು, ಸಖತ್ ಟೇಸ್ಟಾಗಿತ್ತು ಅಂತಲೇ ಹೇಳ್ಬೋದು. ಈಗ ಹಸ್ಬೆಂಡಿಗೆ ಕೊಡತ್ತೀನಿ, ಬರ್ರಿ ನೀವು ನಾಷ್ಟ ಮಾಡೋಣಂತ. ಪೂರಿ ಮಾಡೋ ಪ್ಲ್ಯಾನ್ ಇತ್ತಂದ್ರೆ ಹಿಟ್ಟು ಒಂದು ಸ್ವಲ್ಪ ಜಲ್ದಿ ಕಲಸಿಡ್ರಿ. ಹಿಟ್ಟು ಎಷ್ಟು ಚಂದ ನೆನಿತೈತಿ ಅಷ್ಟು ಪೂರಿ ಚಂದ ಉಬ್ಬಿ ಬರ್ತಾವು.
ಬಾಬಾ ಸಾಗು ನೋಡಿದ್ರೆ ಮಸ್ತ್ ಐತಿ.
ಬಾಂಬೆ ಸಾಗು ತಿಂತ.
ಬಾಂಬೆನ.
ಆಕ್ಚುಲಿ ಇದು ಕರ್ನಾಟಕದ, ಬಾಂಬೆಗೆ ಹೋಗಿ ಅಲ್ಲಿ ಒಬ್ರು ಮಾಡ್ಯಾರ, ಹಂಗಾಗಿ ಬಾಂಬೆ ಸಾಗೋಗೈತದ.
ಆಯ್ತು ಬಿಡಿ, ಜಮಾಯಿಸೋಣ.
ಬೆಳ್ಳುಳ್ಳಿ ಕಬಾಬ್ ಅಲ್ಲ, ಗೋಧಿ ಹಿಟ್ಟಿನ ಪೂರಿ ತಿಂತಾ ಇದ್ರೆ One more, one more.
ಯಮ್ಮಿ ಯಮ್ಮಿ. ಸರಿ, ಈಗ ತಿನ್ನಕ್ ಬಿಡು, ಎಂಜಾಯ್.
ಟೇಸ್ಟ್ ನೋಡಿ ನನಗೆ ಹೇಳುತ್ತಾನೆ. ನಾನು ಕ್ಯಾಮ್ರಾ ಆಫ್ ಮಾಡಲ್ಲ, ಯಾವಾಗಲೂ ನಾನೇ ಕೇಳ್ಬೇಕು. ಜಲ್ದಿ ಎಣ್ಣೆ ಕಾಯಕತ್ತೈತೆ.
ಸೂಪರ್.
ಟ್ರೈ ಮಾಡ್ಬೇಕಲ್ಲ. Thank you.
ಮಸ್ತ್ ಪೂರಿ ನಾಷ್ಟ ಆಯಿತು. ಪೂರಿ ನಾಷ್ಟ ತಿಂದ ಮ್ಯಾಗ ಈಗ ಬೆಲ್ಲದ ಚಹಾ ಮಾಡತ್ತೀನಿ. ನಡಕ್ಕೆ ಭಾಳ ಚಹಾ ಕುಡಿದು ಬಿಟ್ಬಿಟ್ಟಿದ್ವಿ. ಯಾವಾಗನ ಬೇಕಾದ್ರೆ ಮಾತ್ರ ಮಾಡ್ಕೊಂಡು ಕುಡಿತಿದ್ವಿ ಚಹಾ. ಬಟ್ ಇವಾಗ ಕಂಪಲ್ಸರಿ ಬೇಕಂತ ಅನ್ಸಾತೈತಿ. ಯಾಕಂದ್ರೆ ಊರಿಂದ ಎಲ್ಲರೂ ಬಂದೋದ್ರಲ್ಲ, ಅತ್ತೆ ಮತ್ತು ಅಮ್ಮ, ಅವ್ರಿಗೆಲ್ಲ ಚಹಾ ಬೇಕು, ಮುಖ್ಯವಾಗಿ ಚಹಾ ಬೇಕು ಅವ್ರಿಗೆ. ಸೊ ಅವ್ರ ಜೊತೆ ಕುಡಿದು ಕುಡಿದು ನನಗಂತೂ ಇನ್ನು ಡೈಲಿ ಚಹಾ ಬೇಕನ್ಸಾತೈತಿ. ಅವ್ರ ಮುಂದೆ ಏನಾದರೂ ಚಹಾ ಕುಡಿಯಲ್ಲ, ಚಹಾ ಬಿಟ್ಟಿನಿ ನಾನು ಅಂತ ಅಂದ್ನಂದ್ರೆ ಆಯ್ತು ಬೈದು ಬಿಡ್ತಾರೆ. ಅದೇನು ಸಂಬಂಧ ಇಲ್ಲ ವೇಟ್ಗೆ ಲಾಸಿಗೆ, ಅದಕ್ಕೆ ಇದಕ್ಕೆ ವೇಟ್ ಗೇನ್ಗೆ ಸಂಬಂಧ ಇಲ್ಲ, ಅದೇನು ಮಾಡೋಕೆ ಹೋಗಬೇಡ್ರಿ, ಚಂದ ಊಟ ಮಾಡೋದು, ಏನು ತಿನ್ಬೇಕು ಅನಿಸ್ತೈತಿ ತಿನ್ನೋದು, ಚಹಾ ಕುಡಿಯೋದು ಮಾಡಿರಿ, ಅದೇನು ಇಲ್ಲ, ಅದಕ್ಕೇನು ಆಗಲ್ಲ ಅಂತೇಳಿ ಬೈದರು. ಹಂಗಾಗಿ ಅದೊಂದು ಧೈರ್ಯ ಬಂದಂಗೆ ಆಗಿಬಿಡ್ತು ನನಗೆ. ಮೊದಲ ಚಹಾ ಪ್ರಿಯಳು ನಾನು. ಸೊ ಮತ್ತು ಚಹಾ ಕುಡಿಯೋದು ಶುರು ಆಗೈತೆ. ಹಂಗಂತೆ ಭಾಳ ಏನು ಕುಡಿಯೋದಿಲ್ಲ. ಈಗ ನಾನು ಅಂದ್ರೆ ಒಂದು 1 ವೀಕ್ ಆಗಿತ್ತು ಈ ಪಾಟ್ಸ್ ಏನು ನೋಡೇ ಇರಲಿಲ್ಲ ನಾನು, ಬರೀ ನೀರು ಹಾಕೋದು ಅದು ಅಷ್ಟಾಗಿತ್ತು. ಬಟ್ ಈ ಬಿಸಿಲಿಗೆಲ್ಲ ಗಿಡ ಒಣಗಾಕತ್ತಾವು, ಅದು ಒಂದು ಬೇಜಾರು ನನಗೆ. ಸ್ವಲ್ಪ ಮಳೆ ಅದು ಇತ್ತಂದ್ರೆ ಭಾಳ ಚಲೋ ಅನಿಸ್ತಿತ್ತು, ಮಳೆ ಇರ್ಲಾರ್ಕ ಹಿಂಗಾಗ್ಯಾವ. ನಾನು ಕಾಮಕಸ್ತೂರಿ ಸೀಡ್ಸ್ ಹಾಕಿದ್ದೆ ನೋಡಿರಿ, ಎಷ್ಟು ಚಂದ ಬಂದೈತೆ ಅಂತೇಳಿ. ಆಮೇಲೆ ಮೆಣಸಿನ್ಕಾಯಿ, ಇದು ಚಪ್ರದ ಅವರೆಕಾಯಿ ಬಳ್ಳಿ, ಕೆಳಗೆ ಓನರ್ ಅಕ್ಕ ಇಟ್ಟಿದ್ರು, ಒಂದೆರಡು ತಂದು ಹಚ್ಚಿದ್ದೆ, ಚಂದ ಬಂದೈತೆ ಅದು. ಆಮೇಲೆ ಮೆಣಸಿನ್ಕಾಯಿ ಸಸಿ ಒಂದೊಂದು ಪಾಟಿಗೆ ಒಂದೊಂದು ಹಾಕಂತ ಹೇಳಿದ್ರು ನಮ್ಮತ್ತೆ, ಹಂಗಾಗಿ ಒಂದೊಂದು ಪಾಟಿಗೆ ಒಂದೊಂದು ಮೆಣಸಿನ್ಕಾಯಿ ಸಸಿ ಹಾಕಿನಿ. ಇದು ರೋಸ್ದ, ಬಟ್ ಈ ಬಿಸಿಲಿಗೆ ಏನು ಚಂದ ಬರವಲ್ವು ಗಿಡ, ಅದು ಒಂದು ಬೇಜಾರು. ಆಮೇಲೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ನಾನು ಒಂದೊಂದು ಪಾಟ್ ಒಳಗೆ ಖಾಲಿ ಆಗೋಷ್ಟ್ರೊಳಗೆ ಮತ್ತೊಂದು ಪಾಟಿಗೆ ಹಾಕಿರ್ತೀನಿ. ಸೊ ಅದು ಬರೋಷ್ಟರಲ್ಲಿ ಮತ್ತೊಂದು ಖಾಲಿ ಆಗಿರ್ತೈತಿ ಈ ಥರ. ಆಮೇಲೆ ಇದು ಬಂದು ಲಿಕ್ವಿಡ್ದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಲಿಕ್ವಿಡ್ ಇದು. ಇದು ಖಾಲಿ ಆದ್ಮ್ಯಾಗ ಇದಕ್ಕೆ ನೀರು ಹಾಕಿಟ್ಟಿರ್ತೀನಿ ಗಿಡಗಳಿಗೆ ಹಾಕಕ್ಕೆ. ರೀಯೂಸ್ ಮಾಡ್ಕೊಳ್ಬೇಕು ಬಿಸಾಕೋಕ್ಕಿಂತಲೂ. ಈಗ ತಲೆಗೆ ಆಯಿಲ್ ಮಸಾಜ್ ಮಾಡ್ಕೊಂಡಿರಲಿಲ್ಲ, 1 ವೀಕ್ ಆಗ್ಲಕ್ಕೆ ಬಂತು. ಸ್ವಲ್ಪ ಮ್ಯಾರೇಜ್ ಇತ್ತು ಮನ್ಯಾಗ, ಅದು ಎಲ್ಲ ನೆಕ್ಸ್ಟ್ ನಿಮ್ಗೆ ಅಪ್ಕಮಿಂಗ್ ವೀಡಿಯೋಸ್ ಬರ್ತಾವು. ಉತ್ತರ ಕರ್ನಾಟಕದ ಹಳ್ಳಿ ಶೈಲಿಯಲ್ಲಿ ಮದುವೆ ಯಾವ ರೀತಿ ಇರ್ತೈತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನಡು ಒಂದು ವ್ಲಾಗ್ ಇರಲಿ ರುಟೀನ್ ಅಂತ ಶೇರ್ ಮಾಡತ್ತೀನಿ ಇದು ಅಷ್ಟ. ಹಂಗಾಗಿ ಇದು ಮನ್ಯಾಗ ಆರ್ಗ್ಯಾನಿಕ್ ಆಯಿಲ್ ಮಾಡಿರ್ತೀನಲ್ಲ, ಇದು ಕಂಪ್ಲೀಟ್ ವಿಡಿಯೋ ಶೇರ್ ಮಾಡೀನಿ, ನೋಡಿಲ್ಲ ಅಂದ್ರೆ ನೋಡಿರಿ. ಪೂರಿದು ಕೂಡ ಶೇರ್ ಮಾಡೀನಿ, ಅದನ್ನು ನೋಡಿರಿ. ಎಲ್ಲ ನಿಮ್ಗೆ ಇನ್ ಡೀಟೇಲ್ ಆಗಿ ಸಿಗ್ತಾವೆ. ಪ್ರತಿ ಸಲನೂ ಎಣ್ಣೆ ಬಿಸಿ ಮಾಡಿ ತಲೆಗೆ ಹಚ್ಕೋಕಿತ್ಲು ಪದೇ ಪದೇ ಕಾಯಿಸ್ಬಾರ್ದು, ಹಂಗಾಗಿ ಬಿಸಿಲು ಭಾಳ ಇತ್ತಲ್ಲ ಹೊರಗಡೆ ಇಟ್ಟಿದ್ದೆ.
ಫ್ರೆಂಡ್ಸ್, ಈಗ ಆಯಿಲಿಂಗ್ ಮಾಡ್ಕೋಬೇಕು. ಭಾಳ ದಿನ ಆಯಿತು, ಒಂದು ವಾರ ಆಯಿತು ನಾನು ಆಯಿಲಿಂಗ್ ಮಾಡಿಕೊಂಡು. ಹಾಗಾಗಿ ತಲೆಗೆ ಎಣ್ಣೆ ಹಚ್ಚಿಸ್ಕೋಬೇಕು.
ಹಸ್ಬೆಂಡ್ ಕೈಯಾಗ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡ್ರ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಅಷ್ಟು ಮಸ್ತ್ ಹಚ್ತಾರ. ಹೌದಿಲ್ರಿ? ಇಲ್ಲ, ನಿಮ್ಮ ಟ್ಯಾಲೆಂಟ್ ನಿಮಗೆ ಗೊತ್ತಿಲ್ಲ ಬಿಡ್ರಿ.
ಭಾಳ ಹೊಡಿತಿ.
ಸೇಮ್ ಟು you ಬಂಗಾರ.
ನೀವು ಹೇರ್ ಆಯಿಲ್ ನೈಟ್ ಹಚ್ಕೋಬೋದು ಅಥವಾ ತಲೆಯಾಗ ಹಚ್ಕೊಂಡು ಒಂದು 1 ಅವರ್ 2 ಅವರ್ ಆದಮೇಲೆ ತಲೆ ವಾಶ್ ಮಾಡ್ಬೋದು. ಆ ವಿಡಿಯೋ ನೋಡಿರಿ, ಭಾಳ ಹೆಲ್ಪ್ ಆಗ್ತೈತಿ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ 100%. ಆಮೇಲೆ ನಾವು ಒಡನ್ಬೈಲಿಂದ ಬರಬೇಕಾದ್ರೆ ಹುಣ್ಸೆ ಹಣ್ಣಿನ ಗಿಡ ಇತ್ತು, ಅಲ್ಲಿ ಹುಣ್ಸೆ ಹಣ್ಣು ಬಿಡ್ಸಾಹತ್ತಿದ್ರು. ನನಗೆ ತಿನ್ಬೇಕಂತ ಅನಿಸ್ತಂತ ಹಸ್ಬೆಂಡ್ ಹೋಗಿ ಕೇಳಿದ್ರು ಅವ್ರಿಗೆ. ಅವ್ರು ನೋಡಿದ್ರು ಇಷ್ಟು ಕೊಟ್ಬಿಟ್ರು, ತೊಗೊಂಡೋಗ್ರಿ ಅಂತೇಳಿ. ಅದೇ ಅಂತಾರಲ್ರಿ ಹಳ್ಳಿಯವರು, ಅವ್ರ ಮನಸ್ಸು ಎಷ್ಟು ವಿಶಾಲವಾಗಿರ್ತೈತೆ ಅಂದ್ರೆ ನಾವು ಇಷ್ಟು ಕೇಳಿದ್ರೆ ಇಷ್ಟು ಕೊಟ್ಟಾರ ಅವ್ರು, ಅದು ಅದ್ರ ಮೇಲೆ ತಿಳ್ಕೊಬೇಕು. ಅದಕ್ಕೆ ನಾನು ಈಗ ಬೇವಿನ ಹಬ್ಬ ಬರ್ತೈತಲ್ಲ ಯುಗಾದಿ, ಅದಕ್ಕೆ ಹೊಸ ಹುಣಸೆ ಹಣ್ಣು ಬಳಸ್ತೀವಿ ನಾವು, ಹಂಗಾಗಿ ಒಣಗಿಸಿ ಇಟ್ರೆ ಆಯ್ತಂತ ಒಣಗಿಸಿ ಇಡಾಹತ್ತಿದ್ದೆ. ಆಮೇಲೆ ತರಕಾರಿ ತಂದಿದ್ದು ಹಾಗೆ ಇಟ್ಟಿದ್ದೆ. ತರಕಾರಿ ಎಲ್ಲ ಸೋಸಿ ಅಡುಗೆ ಮಾಡಿ ಊಟ ಆದಮೇಲೆ ಮತ್ತೆ ಒಂದು ಸಲ ಎಲ್ಲ ಮನೆ ಕಸ ಹೊಡೆದು ಮನೆ ಒರೆಸಿ ಸ್ನಾನ ಪೂಜೆ ಮಾಡ್ಬೇಕಂತೇಳಿ ಈಗ ನಾನು ತರಕಾರಿ ಸೊಪ್ಪು ಎಲ್ಲ ತೆಗೆದಿಡಾತ್ತೀನಿ. ಆವಾಗಿನ ಕೆಲಸ ಅವಾಗ ಮುಗಿಸಿದ್ರೆ ಟೆನ್ಷನೇ ಇರಲ್ಲ, ಇಲ್ಲಾಂದ್ರೆ ಅದು ನೋಡ್ಕೊಂಡು ಕುಂತಷ್ಟೆಲ್ಲ ಆ ಕಡೆಯೇ ಜ್ಞಾನ ಇರ್ತೈತಿ, ಯಪ್ಪ ಯಾವಾಗ ಕೆಲಸ ಮುಗಿಸ್ತೀವಿ ಅಂತೇಳಿ. ಅದ್ರಾಗ ಇವ್ರ ಜೊತೆ ಮಾತಾಡಿಕೊಂಡು ಕೆಲಸನೂ ನಾನು ಕಂಪ್ಲೀಟ್ ಮಾಡತ್ತೀನಿ. ನಿಮ್ಗೆ ಆಲ್ರೆಡಿ ತಮ್ನೇಲ್ ಟೈಟಲ್ ನೋಡಿ ಗೊತ್ತಿರ್ತೈತಿ ಯಾವುದ್ರ ಬಗ್ಗೆ ಐತೆ ಅಂತೇಳಿ. ಸೊ ಇದೇ ವಿಡಿಯೋದಾಗ ನಾನು ಶೇರ್ ಮಾಡೀನಿ. ಯಾಕಂದ್ರೆ ಸಪ್ರೇಟ್ ವಿಡಿಯೋ ಹಾಕ್ಲಿಕ್ಕೆ ಭಾಳ ಲೆಂದಿ ವಿಡಿಯೋನೂ ಇಲ್ಲ ಅದು, ಹಂಗಾಗಿ ನಾನು ಇದ್ರ ಜೊತೆಗೇ ಶೇರ್ ಮಾಡತ್ತೀನಿ. ಒಂದು 2 ಡೇಸ್ ವಿಡಿಯೋ ಅಂತ ಅನ್ಕೋಬೋದು ಇದು. ಸಪ್ರೇಟ್ ಸಪ್ರೇಟ್ ಹಾಕಿದ್ರೆ ಒಂದು 5 ಮಿನಿಟ್ಸ್ ವಿಡಿಯೋ ಆಗ್ತೈತಿ ಅಷ್ಟೆ. ಹಂಗಾಗಿ ಒಂದರಲ್ಲೇ ಒಂದು 15 ಮಿನಿಟ್ಸ್ ಆದರೂ ಪರವಾಗಿಲ್ಲ ಅಂತ ಇದರಲ್ಲೇ ಹಾಕೀನಿ. ಸೊ ದಯವಿಟ್ಟು ಎಂಡ್ವರೆಗೂ ನೋಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ.
ಫ್ರೆಂಡ್ಸ್, 1:30 ಈಗ ರೊಟ್ಟಿ ಮಾಡೋದು ಮುಗೀತು ನಂದು. 4-5 ದಿನ ಆಗಿತ್ತು ರೊಟ್ಟಿ ಮಾಡಿರಲಿಲ್ಲ, ಹಾಗಾಗಿ ರೊಟ್ಟಿ ಮಾಡಿದೆ, ಜೋಳದ ರೊಟ್ಟಿ. ಆಮೇಲೆ ಇಲ್ಲಿ ರೈಸ್ ಐತಿ. ಇದು ಬೀನ್ಸ್ ಕರಿ. ಬೀನ್ಸ್ ಪಲ್ಯ ಮಾಡೋಕ್ಕಿಂತ ಈ ಥರ ಗ್ರೇವಿ ಥರ ಮಾಡಿದ್ರೆ ರೈಸು, ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆಗೂ ಮಸ್ತ್ ಇರ್ತೈತಿ. ಮೊನ್ನೆ ಅಮ್ಮ ಅಂದರೆ ಅತ್ತೆ ಊರಿಂದ ಮಸಾಲೆ ಖಾರ ತೊಗೊಂಬಂದಿದ್ರು, ಅದು ಹಾಕಿ ಮಾಡೀನಿ, ಭಾರಿ ಅಂದ್ರೆ ಭಾರಿ ಮಸ್ತಾಗೈತಿ. ಇದು ಕ್ಯಾಪ್ಸಿಕಮ್ ಗ್ರೇವಿ. ಸಾರು ಮಾಡಿಲ್ಲ ನಾನು, ಮಜ್ಜಿಗೆ ಮಾಡಿಟ್ಟಿನಿ. ಯಾಕಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಐತಿ, ಹಂಗಾಗಿ ತಂಪಿರಲಿ ಅಂತೇಳಿ ನಾನು ಸಾರೆಲ್ಲ ಮಾಡಿಲ್ಲ. ಕೊನೆಯದಾಗಿ ಸ್ವಲ್ಪ ರೈಸ್ ಮಜ್ಜಿಗೆ ಉಂಡ್ರೆ ಆಗುತ್ತೆ. ಇಷ್ಟೇ ಸಿಂಪಲ್ ಇವತ್ತು. ಇನ್ನು ಸಲಾಡೆಲ್ಲ ರೆಡಿ ಮಾಡಬೇಕು. ಸೌತೆಕಾಯಿ, ಕ್ಯಾರೆಟ್, ಮೆಂತ್ಯ ಸೊಪ್ಪದೆಲ್ಲನೂ ಕಟ್ ಮಾಡಿಡಬೇಕು. ರೊಟ್ಟಿ ಮಾಡಿ ಬಾಂಡೆ ಎಲ್ಲ ತೊಳೆದಿಟ್ಟಿನಿ. ಅವಾಗಿಂದ ಅವಾಗ ಅಡುಗೆ ಮನೆ ಕ್ಲೀನಾಗಿ ಬಿಡ್ತಂದ್ರೆ ಟೆನ್ಷನ್ ಇರಲ್ಲ. ಸೊ ಇದಿಷ್ಟು ಮಧ್ಯಾಹ್ನದ ಕೆಲಸ ನಂದು. ಇದೆಲ್ಲ ನೋಡಿರಿ, ಊರಿಂದ ತಂದಿರೋದು ಜೋಳದ ಹಿಟ್ಟು, ಗೋಧಿ ಹಿಟ್ಟು. ಆಮೇಲೆ ಇಲ್ಲಿ ನೋಡ್ಬೋದು ಅತ್ತೆ ಅಮ್ಮ ಇಬ್ಬರು ತೊಗೊಂಡು ಬಂದಿರೋದು, ಇನ್ನೂ ತೆಗ್ದಿಲ್ಲ, ಗೊತ್ತಾದ್ರೆ ಬೈದು ಬಿಡ್ತಾರೆ, ತಂದಿದ್ದು ತೆಗೆದಿಡಕ್ಕೆ ಬರಲನ ಅಂಥೇಳಿ. ಸೊ ಇದೆಲ್ಲನೂ ತೆಗೆದಿಡಬೇಕು, ಒಂದು ಟೈಮ್ ತೊಗೊಂಡು ಡಬ್ಬಿಗಳಿಗೆ ಹಾಕಿಡಬೇಕು. ಇದೆಲ್ಲ ರೇಷನ್ ಅಕ್ಕಿಗಳು 50 kg ಊರಿಂದನೇ ತೊಗೊಂಡು ಬಂದುಬಿಟ್ರೆ ಇನ್ನೂ ಒಂದು ವರ್ಷ 2 ವರ್ಷ ಚಿಂತೆ ಇಲ್ಲ. ಆಮೇಲೆ ಇಲ್ಲಿ ಇದು ಶೇಂಗಾದ ಹೋಳ್ಗೆ ಬಾಕ್ಸ್, ಇದು ರೊಟ್ಟಿ ಬಾಕ್ಸ್. ಸೊ ಏನೂ ಶೇರ್ ಮಾಡೋಕ್ಕಾಗಲಿಲ್ಲ ಈ ಸಲ ನಿಮ್ಗೆ.
ಇವತ್ತು ನಾನು ಮಹಾನಟಿ ಆಡಿಷನ್ಗೆ ಬಂದಿದ್ದೆ. ಸೊ ನಾನು ಸುವರ್ಣ ಸೂಪರ್ ಸ್ಟಾರಿಗೆ ಹೋಗ್ಬೇಕಾದ್ರೆ ಫೋನಲ್ಲಿನೇ ಆಡಿಷನ್ ಮಾಡಿದರು. ಹಂಗಾಗಿ ನನಗೆ ಲೈವ್ ಆಡಿಷನ್ ಯಾವ ರೀತಿ ಇರ್ತೈತೆ ಅಂತ ಗೊತ್ತಾಗಬೇಕಾಗಿತ್ತು. ನನಗೆ ಎಲ್ಲ ಎಕ್ಸ್ಪೀರಿಯನ್ಸೂ ಆಗಬೇಕು ಲೈಫ್ ಒಳಗೆ. ಸೊ ಅದಕ್ಕೆ ನಾನು ಆಡಿಷನ್ ಕೊಡೋಕಂತ ಬಂದಿದ್ದೆ. ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಎಲ್ಲರೂ ಅಷ್ಟು ಟ್ಯಾಲೆಂಟ್ ಇರ್ಲಾರ ಇಲ್ಲಿ ಯಾರೂ ಬರೋದಿಲ್ಲ ಅಂತಲೂ ಗೊತ್ತಾಯ್ತು ನನಗೆ. ಮಸ್ತಿತ್ತು. ಹಂಗೆ ನಾನು ಒಬ್ರ ಕೈಯಾಗ ಫೋನ್ ಕೊಟ್ಟಿದ್ದೆ, ವಿಡಿಯೋ ಮಾಡಿಕೊಡು ಅಂತೇಳಿ. ಪಾಪ ಹುಡುಗಿ ಎಲ್ಲ ವಿಡಿಯೋ ಮಾಡಿಕೊಟ್ಲು, ಭಾಳ ಖುಷಿ ಅನ್ನಿಸ್ತು. ಹೋದ ತಕ್ಷಣ ನಮಗೊಂದು ಫಾರ್ಮ್ ಕೊಡ್ತಾರೆ. ಸೊ ಆ ಫಾರ್ಮನಲ್ಲಿ ಕೊಟ್ಟಂಥ ಎಲ್ಲ ಡೀಟೇಲ್ಸನ್ನು ಫಿಲ್ ಮಾಡಬೇಕಾಗ್ತೈತಿ. ಒಂದು ಬಿಡಬೇಡ್ರಿ, ಆದಷ್ಟು ಎಲ್ಲನೂ ಫಿಲ್ ಮಾಡಿರಿ.
ಆಯಕ್ಕ.
ಮಹಾನಟಿಗೆ ಸ್ವಾಗತ ಸುಸ್ವಾಗತ.
ಆಮೇಲೆ passport size photo, voter ID ಯಾವ ಎರಡು ತೊಗೊಂಡು ಬಾ ಅಂತ ಹೇಳ್ತಾರೆ. ಬಟ್ ಇನ್ನೊಂದು ಏನಂದ್ರೆ ನಾನು ಎರಡೂ ತೊಗೊಂಡೋಗಿರಲಿಲ್ಲ, ಹಂಗೆ ಹೋಗ್ಬಿಟ್ಟಿದ್ದೆ. ಅಲ್ಲಿ ಕೇಳಿದೆ, ಸರ್ ತಂದಿಲ್ಲ ನಾನು ಅಂತೇಳಿ. It's okay, ಪರವಾಗಿಲ್ಲ ಬಿಡಿರಿ ಅಂತ ಹೇಳಿದರು. ಆಮೇಲೆ ಏಜ್ ಲಿಮಿಟ್ ಕೇಳಿದೆ ನಾನು. ಏಜ್ ಲಿಮಿಟ್ ಏನೂ ಇಲ್ಲ, 18ರಿಂದ 28 ಅಂತ ಹೇಳಿದ್ರು ಖರೆ ಅಲ್ಲಿ. ಬಟ್ ಆ ಥರ ಏನೂ ಇಲ್ಲ ಅಂತ ಹೇಳಿದ್ರು ಅಲ್ಲಿ ಹೋದ್ಮ್ಯಾಗ. ನಂದೇ ಇತ್ತು ನೆಕ್ಸ್ಟ್ ಪಾಳೆ, ಹಂಗಾಗಿ ಕುಂತಿದ್ದೆ ನಾನು. ನನ್ನ ಆಡಿಷನ್ ಮುಗೀತು. ಸೊ ಆಡಿಷನ್ ಮುಗಿಸ್ಕೊಂಡು ಹೊರಗೆ ಬಂದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಲ್ಲಿ ಆಡಿಷನ್ ತೊಗೊತಿರ್ತಾರಲ್ಲ ಅವರು ಕ್ಯಾಮ್ರಾ ಇಟ್ಟಿದ್ರು. ಆಮೇಲೆ ಅಲ್ಲೊಬ್ಬರು ಮೇಡಮ್ ಇದ್ದರು, ಅವರು ಕೂಡ ಅಷ್ಟೇ ಒಳ್ಳೆಯ ರೆಸ್ಪಾನ್ಸ್ ಹೇಳಿದ್ರು ನನಗೆ. ಪರವಾಗಿಲ್ಲ ರೀ, ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿದರು. ಭಾಳ ಖುಷಿ ಅನ್ನಿಸ್ತು. ಅಲ್ಲಿಂದ ಹೊರಗೆ ಬರೋದ್ಕನ ಇವರು ಉತ್ತರ ಕರ್ನಾಟಕದವರು. ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಸುಮ್ಮನೆ ಏನ್ರಿ, ಇನ್ಸ್ಟಾನಲ್ಲಿ ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು. ಅಪ್ಪು ಬೀಟ್ಸ್ ಅಂತೇಳಿ ಅವ್ರದ್ದು ಇನ್ಸ್ಟಾ ID ಐತಿ, ಯೂಟ್ಯೂಬ್ ಚಾನಲು ಐತಿ. ಫುಲ್ ಫೇಮಸ್ ಇವ್ರು ಮಾತ್ರ. ಎಷ್ಟು ಜನಕ್ಕೆ ಗೊತ್ತೋ ಬಿಟ್ಟೈತೋ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಫೇವ್ರೇಟ್ ಅವ್ರ ಮಕ್ಳು ಅಂತ ಹೇಳಿದ್ರು. ಸೊ ಅವರು ಸಿಕ್ಕರು, ಅವ್ರ ಜೊತೆನೂ ಒಂದಿಷ್ಟು ಫುಟೇಜಸ್ನ ತೊಗೊಂಡೆ, ಗ್ಲಿಮ್ಸ್ ತೊಗೊಂಡು ಅವ್ರ ಜೊತೆ ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊತಾನು ಕುಂತಿದ್ವಿ. ಯಾವ ರೀತಿ ವಿಡಿಯೋಸ್, ನಾವು ಯೂಟ್ಯೂಬರ್ಸ್ ಆಗಲಿ ವಿಡಿಯೋ ಕ್ರಿಯೇಟರ್ ಆಗಲಿ, ಅವರು ಅಂದರೆ ಈಗ ಹೆಂಗೆ ಹೇಳ್ಬೇಕಂತ ಹೇಳಿದ್ರೆ ಒಂದೇ ಮಾತಾಡ್ತಿರ್ತೀವಿ. ನೀವು ವೀಡಿಯೋಸ್ ಯಾವ ರೀತಿ ವೀಡಿಯೋಸ್ ಮಾಡ್ತೀರಿ, ಎಡಿಟಿಂಗ್ ಯಾವ ಆ್ಯಪಲ್ಲಿ ಮಾಡ್ತೀರಿ, ಯಾವ ರೀತಿ ಎಡಿಟ್ ಮಾಡ್ತೀರಿ, ಬರೀ ಇದೇ ಇರ್ತಾವೆ ನಮ್ಮ ಮಾತುಗಳು. ಸೊ ಅದೇ ಸ್ವಲ್ಪ ಹೊತ್ತು ಮಾತಾಡ್ಕೊತ ಕುಂತಿದ್ವಿ. ಅವರು ಭಾಳ ಖುಷಿ ಪಟ್ರು. ಸೊ ಹಂಗೆ ಮಾತಾಡೋದೆಲ್ಲ ಮುಗಿದ್ಮ್ಯಾಗ ಅಲ್ಲಿ ಒಬ್ರಿಗೊಬ್ರು ಎಲ್ಲ ಪರಿಚಯ ಕೂಡ ಆದರು, ಒಳ್ಳೆ ಒಳ್ಳೆ ವ್ಯಕ್ತಿಗಳಂತಲೇ ಹೇಳ್ಬೋದು. ಆಮೇಲೆ ಒಂದು ಇಬ್ಬರು ಮೂರು ಜನ ನನಗೆ ಸಬ್ಸ್ಕ್ರೈಬರ್ಸು ಸಿಕ್ಕಿದ್ರು. ಎಲ್ಲರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ನಾವು ಮಾತಾಡ್ಕೊತ ನಿಂತಿದ್ವಿ, ಹಂಗೆ ಒಂದು ಶಾರ್ಟ್ ವೀಡಿಯೋಸ್ ತೊಗೊಳ್ಳೋಣ ಬರ್ರಿ ಅಂತ ಕರೆದ್ರು. ಹಂಗಾಗಿ ಎಲ್ಲರೂ ಬಂದು ಇಲ್ಲಿ ನಿಂತ್ವಿ. ನಂದು ಇನ್ಸ್ಟಾ ID ಕೇಳ್ತಿರ್ತೀರಿ ಭಾಳ ಜನ, ಮಂಜುಶ್ರೀ 143 ಅಂತ ಐತಿ, ಅಲ್ಲಿ ಚೆಕ್ ಮಾಡಿರಿ. ನಾನು Trending ವಿಡಿಯೋಸನ್ನು ಮಾಡ್ತಿರ್ತೀನಿ, ಮಿನಿ ವ್ಲಾಗ್ಸು ಮಾಡ್ತಿರ್ತೀನಿ. ಸೊ ನೋಡಿ ಸಪೋರ್ಟ್ ಮಾಡಿರಿ.
ಫ್ರೆಂಡ್ಸ್, ಇವತ್ತು ನಾವು ಮಹಾನಟಿ ಆಡಿಷನಿಗೆ ಬಂದಿದ್ವಿ. ಅಲ್ಲಿ ನಮ್ಗೆ ನನ್ನ ಸಬ್ಸ್ಕ್ರೈಬರ್ ಅಂತ ನನಗೂ ಗೊತ್ತಿರಲಿಲ್ಲ, ಆಮೇಲೆ ಇವಾಗ ಗೊತ್ತಾಯ್ತು.
ಚೆನ್ನಾಗಿ ನಡೆಸ್ಕೊಡ್ತಾರೆ, ನೋಡಿದ ತಕ್ಷಣ ಗೊತ್ತಾಯ್ತು ನನಗೆ.
ಡೈಲಿ ನೋಡ್ತೀರಿ?
ಹಾಂ, ಹಾಂ, ಸಪೋರ್ಟ್ ಮಾಡ್ತೀವಿ 100%.
ಟೈಮ್ ಇದ್ದಾಗ ನೋಡ್ತೀರಿ. ಬಟ್ ನೋಡಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. Thank you, thank you, thank you.